Yes sir, good morning.
Hi, good morning. ಏನು ಹೆಸರು ನಿಮ್ಮದು?
Sanju Kumar ಅಂತ.
ಸಂಜು ಕುಮಾರ್. ಮುಂಚೆ ಏನಾದರೂ ಮಾಡಿದ್ದೀರಾ?
ಇಲ್ಲ ಸರ್, ಇದೇ ಫಸ್ಟ್ ಟೈಮ್.
ಹೌದಾ?
ಹೌದು,
ಏನಾದರೂ ನನಗೆ ಮಾಡಿ ಜಲಕ್ ತೋರಿಸಿ.
ಅದು ರೌದ್ರದಲ್ಲಿ ಮಾಡ್ತೀನಿ ಸರ್.
ಓಕೆ, ಮಾಡಿ.
ಮುಚ್ಚು ಬಾಯಿ,
ನಿಧಾನ, ಯಾಕೆ?
ಮುಚ್ಚು ಬಾಯಿ. ತಾಯಿ ಆಸನಕ್ಕೆ ಬಂದು ತಾಯಿಗೆ ಎದುರು ನೀಡು ಸಕ್ಕೇನ ನಿನಗ? ಇಲ್ಲಿ ಕಟ್ಟಳೆ ಮಾಡೋ ಅಧಿಕಾರ ಇರೋದು ನಮಗ.
ಸಾಕು ಸಾಕು ಸಾಕು. ನೆಕ್ಸ್ಟು ನಿಧಾನಕ್ಕೆ ರೊಮ್ಯಾಂಟಿಕ್ ಆಗಿ ಕಾಮಿಡಿ ಥರ ಇರೋದು ಯಾವ್ದಾದ್ರು ಒಂದು ಮಾಡಿ. ಇಷ್ಟು ಸೌಂಡ್ ಬೇಡ. ನೀವು ನಮ್ಮನ್ನೇ ಎದುರಿಸ್ತಾ ಇದ್ದೀರಲ್ಲ, ನಾವ್ ಹೆಂಗೆ ಇಂಟರ್ವ್ಯೂ ಮಾಡೋದು ನಿಮ್ಮನ್ನ?
Okay sir.
ಹಾಂ, ನಾರ್ಮಲ್ ಆಗಿ ಮಾಡಿ.
ರೀ, ಟೈಮ್ ಅನ್ನೋದು ಪಕ್ಕಾ ಇಂಪಾರ್ಟೆಂಟ್ ರೀ. ಟೈಮ್ ಇರೋದೇ ಕೈ ಕೊಡಕ್ರಿ. ನೋಡಿ, ನಮಗೂ ನಿಮಗೂ ಮದುವೆ ಆಗಿ 1 ಡಜನ್ ಮಕ್ಕಳಾಗು ಟೈಮ್ ಬಂದೇ ಬರುತ್ತಂತ ಅನ್ಕೊಂಡೆ, ಆದ್ರೆ ಆ ಟೈಮ್ ಬರಲೇ ಇಲ್ಲ.
ಸಾಕು, ಓಕೆ, ಇರಲಿ, ನಾವು ನಿಮಗೆ ಫೋನ್ ಮಾಡಿ ಹೇಳ್ತೀವಿ. ಹಾಂ
Okay sir.
ಹಾಂ, ಬನ್ನಿ.
Hello sir.
Hello, hi. ಏನು ಹೆಸರು ನಿಮ್ಮದು?
Pavani,
Pavani. Okay, ಯಾವ ನಿಮ್ಮದು?
Davanagere.
ಓ, ದಾವಣಗೆರೆನಾ? ಬೆಣ್ಣೆ ದೋಸೆ.
ಹ್ಞೂ.
ಓಕೆ, ಯಾವುದಾದ್ರೂ ಮುಂಚೆ ಮಾಡಿದ್ದೀರಾ?
No sir.
ಮಾಡಿಲ್ಲ, ಇದೇ ಫಸ್ಟ್ ಟೈಮಾ?
ಹ್ಞೂ ಹ್ಞೂ.
ಓಕೆ, ಯಾವುದಾದ್ರೂ ಒಂದು ಆ್ಯಕ್ಟ್ ಮಾಡಿ ತೋರಿಸಿ ನನಗೆ.
ಓಕೆ.
ಅಲ್ಲ, ಇದೆಯಾ? ಇರಪ್ಪ, ಏನು ಮಾಡ್ತಾ ಇದೀರಾ ನೀವು?
ಸರ್,
ಆಕ್ಟಿಂಗ್ ಮಾಡಿದ್ರೆ ಡ್ಯಾನ್ಸ್ ಮಾಡ್ತಾ ಇದೀರಲ್ರಿ?
ನಂಗೆ ಆ್ಯಕ್ಟಿಂಗ್ ಮಾಡೋಕೆ ಹೋದ್ರೆ ಡ್ಯಾನ್ಸೇ ಬರುತ್ತೆ ಸರ್.
ಆಕ್ಟಿಂಗ್ ಮಾಡೋಕ್ಕೂ ಡ್ಯಾನ್ಸೇ ಬರುತ್ತಾ?
ಹ್ಞೂ.
ಯಾವ್ದಾದ್ರು ಡೈಲಾಗ್ ಬರುತ್ತಾ?
ಹ್ಞೂ, ಬರುತ್ತೆ.
ಡೈಲಾಗ್ ಮಾಡಿ ತೋರಿಸಿ.
ಏನಂದ್ರೆ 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 ಏನೋ ಒಂದೇ ಒಂದು ಅವಕಾಶ ಕೊಡ್ಬೇಕಿತ್ತು.
ಏಯ್ ಇರಪ್ಪ, ಏಯ್ ಇರ್ರಿ. ಏನಮ್ಮ ಎಲ್ಲ ಡೈಲಾಗ್ ಎಲ್ಲ ಬರೀ ಡ್ಯಾನ್ಸ್ ಮುಖಾಂತರನೇ ಮಾಡ್ತೀಯಾ? ಏಯ್, ನೆಕ್ಸ್ಟ್ ಯಾವ್ದಾದ್ರು ನಮ್ಗೆ ಕೊಡಪ್ಪ ಡೈಲಾಗ್.
ಪ್ರೀತಿ ಗೀತಿ ಅನ್ನೋದು ಪುಸ್ತಕದ ಬದನೆಕಾಯಿ ಅಂತ ಪ್ರೂವ್ ಆಗೋಯ್ತು.
ಈ ಪ್ರೀತಿ, ಈ ಗೀತಿ ಇದೆಲ್ಲ ಪುಸ್ತಕ ಬದನೆ ಅಂತ ಪ್ರೂವ್ ಆಗೋಯ್ತು.
ಏಯ್ ನಾರಾಯಣ್, ಸೈಲೆಂಟ್. ಅಲ್ಲಮ್ಮ, ನಾವೇನೇ ಕೊಟ್ರು ನೀನ್ ಬರೀ ಡ್ಯಾನ್ಸ್ ಮುಖಾಂತರನೇ ಮಾಡ್ತೀಯಲ್ಲಮ್ಮ ನೀನು.
ಸರ್, ನನ್ನ ಆ್ಯಕ್ಟಿಂಗೇ ಡ್ಯಾನ್ಸ್ ಥರ ಬರುತ್ತೆ ಸರ್.
ನಿನ್ನ ಆಕ್ಟಿಂಗ್ ನಾವು ಕೊಟ್ರೆ ಫುಲ್ ಡ್ಯಾನ್ಸ್ ಪ್ರೋಗ್ರಾಮ್ ಮಾಡ್ಬೇಕಾಗುತ್ತೆ ನಾನು. ಸರಿ ಅಮ್ಮ, ಆಯ್ತು, ನಾವು ಹೇಳ್ತೀವಿ, ಹೋಗ್ರಿ ನೀವು.
ಸರಿ ಸರ್, ಆಯಿತು.
ಓಕೆ.
ನಂಗೆ ಚಾನ್ಸ್ ಸಿಗುತ್ತೆ ಅಲ್ಲ ಸರ್?
ಓ, ಖಂಡಿತ ಸಿಗ್ತದೆ, ಹೋಗಮ್ಮ, ಆಯ್ತು.
Sir sir sir.
ಏನಪ್ಪ?
ಸರ್ ಅದೇ ಆಚೆ ಇರೋರ್ನ ಕಳ್ಸೋದು.
ಬೆಳಗ್ಗೆಯಿಂದ ಇಂಥವ್ರನ್ನೇ ಕಳಿಸಿದ್ರಾ? ಮೊದ್ಲು ಅಲ್ಲಿರೋ ಮೊದ್ಲು ನೀವು ಒಂದ್ಸಲ ಚೆಕ್ ಮಾಡ್ಬಿಟ್ಟು ಆಮೇಲೆ ನನಗೆ ಕಳಿಸ್ಬೇಕು. ಹಾ, ಹೋಯ್. ಎಲ್ಲ ಇಟ್ಕೊಂಡು ಏನ್ ಮಾಡೋದು ನಾವು?